ನಿಮ್ಮ ಮುಖದಲ್ಲಿ ಈ ಥರ ಪಿಗ್ಮೆಂಟೇಷನ್, ಓಪನ್ ಪೋರ್ಸಸ್, ಭಂಗು, ಕಪ್ಪು ಕಲೆಗಳು, ಗುಳ್ಳೆಗಳು ಏನೇ ಒಂದು ಸಮಸ್ಯೆ ಇರಲಿ ರೀ, ಬರೀ ಈ ಒಂದು ಹೋಮ್ ರೆಮಿಡಿನ 2 ಸರಿ ಯೂಸ್ ಮಾಡಿರಿ ಸಾಕು. ನೀವು ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಕ್ಲೀನ್ ಆ್ಯಂಡ್ ಕ್ಲಿಯರ್ ನಿಮಗೆ ಸ್ಕಿನ್ ಸಿಗುತ್ತೆ. ಇಲ್ಲಿ ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ಚರ್ ನೋಡ್ಬೋದು ನೀವು. ಇದನ್ನು ಒಂದು 3 ಡೇಸ್ ಯೂಸ್ ಮಾಡಿ ಅವರು ನನಗೆ ಕಳಿಸಿರುವಂಥ ರಿಸಲ್ಟ್ ರೀ ಇದು. ಎಷ್ಟು ಸಖತ್ತಾಗಿದೆ ಲೈವ್ ರಿಸಲ್ಟ್ ರೀ. ನಿಮಗೆ ಇಲ್ಲಿ ಮುಚ್ಚು ಮರೆ ಇಲ್ಲ. ಪಾರ್ಲರ್ಗೆ ಹೋಗಿ ಸಾವಿರಾರು ಗಟ್ಟಲೆ ದುಡ್ಡು ಹಾಕೋದನ್ನು ಇವತ್ತಿಗೆ ಬಿಟ್ಟು ಬಿಡ್ತೀರ, ಅಷ್ಟೊಂದು ಒಳ್ಳೆ ಹೋಮ್ ರೆಮಿಡಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಇಲ್ಲಿ ನಾವು ನಿಮ್ಮ ಒಂದು ಫೇಸಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಅದನ್ನು ರಿಮೂವ್ ಮಾಡಿ ನಿಮ್ಮ ಒಂದು ಸನ್ ಟ್ಯಾನಿಂಗ್ ರಿಮೂವ್ ಮಾಡುತ್ತಾ, ನಿಮ್ಮ ಪಿಂಪಲ್ಸ್ ಇರೋಂಗಿಲ್ಲ, ನಿಮಗೆ ಭಂಗ್ ಅನ್ನೋದೇ ನೆನಪು ಹಾರಿ ಹೋಗ್ತಿರಿ ನೀವು ಇಷ್ಟು ದಿನ ನನ್ನ ಮುಖದಲ್ಲಿ ಇತ್ತು ಅನ್ನೋದು. ಜೊತೆಗೆ ಇದನ್ನು ಕೈಗೂ ಕಾಲಿಗೂ ಎಲ್ಲದಕ್ಕೂ ನೀವು ಇದನ್ನು ಯೂಸ್ ಮಾಡ್ಬೋದು. ಸೂಪರಾಗಿರೋಂಥ ರಿಸಲ್ಟ್ ಸಿಗುತ್ತೆ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು. ನಿಮ್ಮದು ರಿಸಲ್ಟ್ ಸಹಿತ ನನ್ನ ಜೊತೆಗೆ ಶೇರ್ ಮಾಡಿರಿ. ಫೀಡ್ಬ್ಯಾಕನ್ನು ನೀವು ಅನುಮತಿ ಕೊಟ್ಟರೆ ನನ್ನ ಒಂದು ವಿಡಿಯೋ ಒಳಗೆ ನಿಮ್ಮ ಒಂದು ರಿಸಲ್ಟನ್ನು ಆ್ಯಡ್ ಮಾಡ್ಕೊಳ್ತೀನಿ. ಸೊ ನಡೀರಿ, ಹೆಂಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಇಲ್ಲಿ ನಾನು ಬೆಲ್ಲ ತೊಗೊಂಡೇನಿ ರೀ, ಕಾಶ್ಮೀರಿ ಬೆಲ್ಲ. ಕಾಶ್ಮೀರಿ ಬೆಲ್ಲ ಅಂದರೆ ಇದೇನಪ್ಪ ಅಂತ ತಿಳ್ಕೊಬ್ಯಾಡ್ರಿ. ಸೊ ಇದೇ ನಾವು ಕಾಶ್ಮೀರ ಒಳಗಿದ್ದೀವಲ್ಲ, ಸೊ ಹಂಗೆ ಕಾಶ್ಮೀರಿ ಬೆಲ್ಲ ಅಂತ ಕಾಮಿಡಿ ಮಾಡಿದೆ ಅಷ್ಟೇ. ಇದು ಬಂದುಬಿಟ್ಟು ಬೆಲ್ಲ, ನಿಮ್ಮ ಹತ್ರ ಬ್ಲ್ಯಾಕ್ ಯಾವುದೋ ಇದನ್ನು ಯೂಸ್ ಮಾಡ್ಕೊಳ್ರಿ. ಸೊ ಇಲ್ಲಿ ನನ್ನ ಕೈಗಳನ್ನ ನೋಡ್ತಿರ್ಬೋದು ಎಷ್ಟು ಸುಕ್ಕುಗಟ್ಟದಂಗೆ ಆಗ್ಯಾವ್ರಿ. ಯಾಕಂತಂದರೆ ಇಲ್ಲಿ ನಾವು ಹ್ಯಾಂಡ್ ಗ್ಲೌಸ್ ಹಾಕೊಂಡು ಹಾಕೊಂಡು ಕೈಯೆಲ್ಲ ಸುಕ್ಕುಗಟ್ಟದಂಗೆ ಆಗ್ಬಿಟ್ಟು. ಆಮೇಲೆ ಇವಾಗ ರಜಾ ಮುಗಿಸ್ಕೊಂಬಂದ್ವಿ ನಾವು. ಸೊ ಅಲ್ಲಿ ಸಹಿತ ಟ್ಯಾನಿಂಗ್ ಆಗ್ಬಿಟ್ಟೈತಿ ಎಲ್ಲ. ಸೊ ಅದನ್ನು ರಿಮೂವ್ ಮಾಡೋಕೆ ಇಲ್ಲಿ ನಾ ತೋರಿಸ್ಕೊಡ್ಲಿಕ್ಕತ್ತೀನಿ. ಆಮೇಲೆ ನಿಮಗೆ ರಿಸಲ್ಟ್ ಶೇರ್ ಮಾಡಿನಲ್ಲ ನಾ ಆಲ್ರೆಡಿ, ಫಸ್ಟಿಗೆ ನೋಡಿದ್ರಲ್ಲ ನೀವು ಆಫ್ಟರ್ ಬಿಫೋರ್ ಪಿಕ್, ಅದು ನಮ್ಮ ಒಂದು ಸಬ್ಸ್ಕ್ರೈಬರ್ದು ನಾನು ಅವರಿಗೆ ಇದನ್ನು ಹೇಳ್ಕೊಟ್ಟಿದ್ದೆ. ಅವರು ನನಗೆ ಅದನ್ನು ಯೂಸ್ ಮಾಡಿ ರಿಸಲ್ಟ್ ಕಳ್ಸಾರ್ರಿ. ಸೊ ನೀವು ಕೂಡ ಇದನ್ನು ಯೂಸ್ ಮಾಡಿ ನೀವು ಕೂಡ ನನಗೆ ರಿಸಲ್ಟ್ ಕಳಿಸಬಹುದು. ಸೊ ನಿಮ್ಮ ಒಂದು ವಿಡಿಯೋನು ನನ್ನ ಒಂದು ವಿಡಿಯೋ ಒಳಗೆ ಆ್ಯಡ್ ಮಾಡ್ತೀನಿ, ನಿಮ್ಮ ಒಂದು ಪರ್ಮಿಷನ್ ಕೊಟ್ರೆ. ಸೊ ನಾ ಇಲ್ಲಿ ಬೆಲ್ಲನ ತೊಗೊಂಡೇನಿ, ಅದನ್ನು ಚಲೋತ್ನಂಗೆ ಹೆರ್ಕೊಂಡೇನಿ ರೀ ನಾನು. ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬಹುದು. ಯೂಸ್ ಮಾಡಿದ ಮೇಲೆ ಇನ್ನೊಂದು ಬೌಲ್ಗೆ ಹಾಕ್ಕೊಂಡೇನಿ ನಾನು. ಇಲ್ಲಿ ನಾನು ಲಿಂಬೆಹಣ್ಣು ತೊಗೊಳತ್ತೀನಿ. ನೀವು ಒಂದು ಕೆಲಸ ಮಾಡಿರಿ, ಒಬ್ಬೊಬ್ಬರಿಗೆ ಲಿಂಬೆಹಣ್ಣು ಆಗಿ ಬರುತ್ತೆ, ಒಬ್ಬೊಬ್ಬರಿಗೆ ಆಗಿ ಬರೋಂಗಿಲ್ಲ. ಸೊ ಹಾಗಾಗಿ ಲಿಂಬೆಹಣ್ಣು ಇಲ್ಲಪ್ಪ, ಲಿಂಬೆಹಣ್ಣು ನಾವು ಯೂಸ್ ಮಾಡೋಕೆ ಆಗಂಗಿಲ್ಲ ಅನ್ನೋರು ಇಲ್ಲಿ ನೀವು ಲಿಂಬೆಹಣ್ಣು ರಸದ ಬದಲಾಗಿ ಟೊಮ್ಯಾಟೊ ಜ್ಯೂಸನ್ನು ಸಹಿತ ಇಲ್ಲಿ ನೀವು ಯೂಸ್ ಮಾಡ್ಕೊಳ್ಬಹುದು. ಸೊ ಮೊದಲೇ ಮಾತು ಇದನ್ನು ಯೂಸ್ ಮಾಡುವಾಗ ಫಸ್ಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊರಿ. ಅಂದ್ರೆ ನಿಮ್ಮ ಗಂಟ್ಲ ಹತ್ರ ಅಥವಾ ಕೈಗೆಲ್ಲಾದರೂ ಹಚ್ಕೊಂಡು ಯೂಸ್ ಮಾಡ್ಕೊಳ್ರಿ. ನಿಮಗೆ ಏನು ಅನ್ನಿಸ್ಲಿಲ್ಲಪ್ಪ ಅಂದರೆ ಇದನ್ನು ಫೇಸ್ಗೆ ಯೂಸ್ ಮಾಡಿರಿ. ನಾನು ಮೊದಲೇ ಹೇಳಿಕತ್ತೀನಿ, ಯಾಕಂತಂದ್ರೆ ಒಬ್ಬೊಬ್ಬರಿಗೆ ಲಿಂಬೆಹಣ್ಣು ರಸ ಆಗಿ ಬರುತ್ತೆ ಒಬ್ಬೊಬ್ಬರಿಗೆ, ಆಗಿ ಬರೋಂಗಿಲ್ಲ. ಸೊ ಹಾಗಾಗಿ ನನಗೆ ಆಗಿ ಬರುತ್ತೆ, ನಾನು ಇಲ್ಲಿ ನಿಂಬೆಹಣ್ಣು ರಸನೂ ಯೂಸ್ ಮಾಡ್ಲಿತ್ತೀನಿ. ಬೇಕಂದ್ರೆ ನೀವು ಇಲ್ಲಿ ಟೊಮೆಟೊ ರಸನೂ ಇದಕ್ಕೆ ಆ್ಯಡ್ ಮಾಡ್ಬೋದು. ಎಲ್ಲನೂ ಒಂದೇ ಥರ ರಿಸಲ್ಟ್ ಸಿಗುತ್ತೆ, ತಲೆ ಕೆಡಿಸ್ಕೋಬ್ಯಾಡ್ರಿ. ನಾ ಇಲ್ಲಿ ಒಂದಿಷ್ಟು ಲಿಂಬೆಹಣ್ಣು ರಸ ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡೀನಿ. ಸೊ ಅದನ್ನು ಸೈಡಿಗೆ ಎತ್ತಿ ಇಟ್ಟುಬಿಡೋಣ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಡುಗೆ ಮನೆಯೊಳಗೆ ಯೂಸ್ ಮಾಡ್ತೇವಲ್ಲ ರೀ ಅರಿಶಿನ, ಅದನ್ನು ತೊಗೊಳತ್ತೀನಿ. ಸೊ ಹಾಗಾಗಿ ನಿಮಗೆ ಡೈರೆಕ್ಟಾಗಿ ಅದನ್ನು ತೋರ್ಸಾತೀನಿ, ನೀವು ಕನ್ಫ್ಯೂಸ್ ಮಾಡ್ಕೋದು ಬೇಡ ಅಂತೇಳಿ. ಅರಿಶಿನ ಆ್ಯಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡುತ್ತೆ, ನಿಮ್ಮ ಮೊಡವೆಗಳ ಗುಳ್ಳೆಗಳನ್ನು ಜಲ್ದಿನ ರಿಮೂವ್ ಮಾಡುತ್ತೆ, ಸೂಪರ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ. ಸೊ ನಾ ಇಲ್ಲಿ ಒಂದು ಸಣ್ಣದು ಕಡಾಯಿ ತೊಗೊಂಡೇನಿ, ಅಂದ್ರೆ ಬಾಳ್ಗೆ ತೊಗೊಂಡೇನಿ ಸಣ್ಣದ್ರಿ. ಸೊ ಅದಕ್ಕೆ ಒಂದು ಸ್ಪೂನ ನಿಮಗೆ ಕೈಯು ಕಾಲು ಮುಖಕ್ಕೆ ಎಲ್ಲ ಕಡೆನೂ ಹಚ್ಕೋತೀನಿ ಅಂದ್ರೆ ನೀವು ಸ್ವಲ್ಪ ಜಾಸ್ತಿ ತೊಗೋರಿ, ಇಲ್ಲಪ್ಪ ಸ್ವಲ್ಪ ಮುಖಕ್ಕಷ್ಟು ಹಚ್ಕೋತೀವಿ ಅಂತಂದ್ರೆ ಇಲ್ಲಿ ಸ್ವಲ್ಪ ತೊಗೊಳ್ರಿ. ಇವಾಗ ವೆಡ್ಡಿಂಗ್ ಸೀಸನ್ ಚಾಲು ಅದು ರೀ. ಸೊ ಈ ಥರ ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ ಒಂದು 2-3 ಅಪ್ಲೈ ಒಳಗನ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ನೀವು ಪಾರ್ಲರಿಗೆ ಹೋಗೋ ಅವಶ್ಯಕತೆನೇ ಇಲ್ಲ ರೀ. ಎಲ್ಲರ ನಡುವೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಿ. ಇವಾಗ ನೋಡಿರಿ, ಭಂಗದು ಜಾಸ್ತಿ ಇತ್ತಂದ್ರೆ ಎಷ್ಟು ಅಸಹ್ಯ ಕಾಣಿಸ್ತೈತಿ. ನೀವು ಮೇಕಪ್ ಮಾಡ್ಕೊಂಡಾಗ ಅಷ್ಟು ಅದು ಮುಚ್ಕೊಳ್ಳುತ್ತೆ, ಆಮೇಲೆ ಮತ್ತು ತಂದ ಒಂದು ಹಳೆ ಚಾಳಿಗೆನ ಬಂದುಬಿಡುತ್ತೆ ರೀ, ಹೌದಲ್ರಿ? ಸೊ ಅದೆಲ್ಲ ಎಲ್ಲರಿಗೂ ಅದು ಇಷ್ಟನೇ ಇಲ್ಲ ರೀ ಯಾರಿಗೂ. ಸೊ ಹಾಗಾಗಿ ಇಲ್ಲಿ ನಾವು ಯಾವುದೇ ಒಂದು ಹೆದರೇ ಅವಶ್ಯಕತೆನೇ ಇಲ್ಲ ನೀವು ಇದನ್ನು ಯೂಸ್ ಮಾಡೋಕೆ ರೆಮಿಡಿನ. ಯಾಕಂದ್ರೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ನಾವು ಯೂಸ್ ಮಾಡ್ತೀವಿ, ತಿನ್ನುವಂಥ ಇಂಗ್ರೀಡಿಯೆಂಟ್ಸ್ನ ನಾವು ಇಲ್ಲಿ ಯೂಸ್ ಮಾಡತ್ತೇವಲ್ರಿ. ಸೊ ನಾ ಇಲ್ಲಿ ಅರಿಶಿನ ಚಲೋತ್ನಂಗೆ ಹುರ್ಕೊಂಡೇನಿ. ಹುರ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಕಡಲೆ ಹಿಟ್ಟು ಬದಲಾಗಿ ಇಲ್ಲಿ ನೀವು ಏನು ಮಾಡಬೇಕಪ್ಪ ಅಂದ್ರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ರಿ. ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಎರಡರಾಗ ಎದನ್ನು ಯೂಸ್ ಮಾಡಿದರೂ ನಡೆಯುತ್ತೆ. ಅಕ್ಕಿ ಹಿಟ್ಟು ಯೂಸ್ ಮಾಡೋದ್ರಿಂದ ನಿಮ್ಮ ಮುಖ ಹುರುಕುರುಕಾಗಿದ್ದರೆ ಅದನ್ನು ಕ್ಲೀನ್ ಆ್ಯಂಡ್ ಕ್ಲಿಯರ್ ಮಾಡಿ ನಿಮಗೆ ಒಳ್ಳೆಯ ಒಂದು ಸ್ಕಿನ್ ಕೊಡುತ್ತೆ ರೀ. ಜೊತೆಗೆ ನಿಮ್ಮ ಸ್ಕಿನ್ ಭಾಳ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಇದನ್ನು ಯೂಸ್ ಮಾಡ್ಕೊಂಡು ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ಫಸ್ಟ್ ಅಪ್ಲೈ ಒಳಗೆ. ನಿಮಗೂ ಅನಿಸುತ್ತೆ, ಏನಪ್ಪ ಅರಿಶಿನ ಹುರ್ಕೊಂಡ್ರೆ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತಾ ಅನ್ನುವಷ್ಟು ಬೆಟರ್ ರಿಸಲ್ಟ್ ಸಿಗುತ್ತೆ. ಸಖತ್ತಾಗಿರುತ್ತೆ ನಿಮ್ಮ ಸ್ಕಿನ್ ಇಷ್ಟೊಂದು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ. ಫಸ್ಟ್ ರಿಸಲ್ಟ್ ಒಳಗೆ ನಿಮಗೆ ಅದೊಂದು ಫೀಲ್ ಆಗುತ್ತೆ ರೀ. ಇದನ್ನು ನಾನು ಹುರ್ಕೊಂಡಿದ್ನೆಲ್ಲ, ಅದನ್ನು ಪೌಡರ್ನ ಈ ಒಂದು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕ್ಕೊಂಡೆ. ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ರಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ಅಂದ್ರೆ ನಿಮಗೆ ಹೆಂಗೆ ಹಚ್ಕೋಬೇಕು, ಇನ್ನೂ ಏನು ಹಾಕ್ಬೇಕು ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಯಾವಾಗ ಹಚ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಸುಮ್ಮನೆ ಅರ್ಧಂಬರ್ಧ ನೋಡಿ ನೀವು ಏನು ಹೇಳ್ತೀರಿ ಹಂಗೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಮೊದಲು ರಿಸಲ್ಟ್ ಇಲ್ಲಿ ಶೇರ್ ಮಾಡಿರಿ, ಆಮೇಲೆ ಬಂದು ಮಾತಾಡ್ರಿ ನಂಗೆ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ Clinic Plus shampoo, Clinic Plus shampoo ಪ್ರತಿಯೊಂದು ಹಳ್ಳಿಯೊಳಗೆ ಗಲ್ಲಿ ಗಲ್ಲಿಯೊಳಗೆ ಸಿಗ್ತಾವೆ. ನೀವು ಬೇಕಂದ್ರೆ ಬೇರೆ ಶಾಂಪೂನು ಇಲ್ಲಿ ಆ್ಯಡ್ ಮಾಡಬಹುದು. ಸೊ ಎಲ್ಲ ಹಳ್ಳಿಯೊಳಗೆ ಸಿಗ್ತಾವೆ ಅನ್ನೋ ಸಲುವಾಗಿ ನಾನು ಕ್ಲಿನಿಕ್ ಪ್ಲಸ್ ತೋರಿಸೀನಿ. ಸೊ ನೀವು ಬೇಕಂದ್ರೆ ಮನೆಯೊಳಗೆ ಯಾವ್ದನ್ನ ಯೂಸ್ ಮಾಡ್ತೀರಿ ಅದನ್ನು ಮಾಡ್ಕೊಳ್ರಿ. ಅದನ್ನು ಸ್ವಲ್ಪ ಇಲ್ಲಿ ಒಂದು ಕಾಲು ಸ್ಪೂನ್ ಹಾಕ್ಕೊಂಡೆ ನಾನು. ಅದನ್ನು ಸಹಿತ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೊಳ್ರಿ. ಇದೇನಪ್ಪ ಮಖಕ್ಕೆ ಹಚ್ಕೋತಾರ ಶಾಂಪು ಅಂತ ಹಚ್ಕೊಳ್ತಾರೆ, ಹಚ್ಕೊಂಡು ನೋಡಿರಿ ಮೊದಲು ನೀವು, ಆಮೇಲೆ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಹೆಂಗಿರುತ್ತಂತೇಳಿ. ನೀವೇ ಬಂದು ಶೇರ್ ಮಾಡ್ತೀರಿ ಫೀಡ್ಬ್ಯಾಕ್, ಅಷ್ಟೊಂದು ಸೂಪರಾಗಿರುತ್ತೆ ರಿಸಲ್ಟ್ ರೀ. ಯಾರ ಮುಖ ಪಿಂಪಲ್ ಪಿಂಪಲ್ ಆಮೇಲೆ ದರ್ದರಿ ಆಗಿರುತ್ತೆ, ಅಂದ್ರೆ ಹುರುಕ್ ಹುರುಕಾಗಿರುತ್ತೆ, ಪಿಂಪಲ್ಸ್ ಎಲ್ಲ ಗುಳ್ಳೆಗಳಾಗ್ಬಿಟ್ಟಿರ್ತಾವೆ, ಕಲೆಗಳಾಗಿರ್ತಾವೆ. ಸೊ ಈ ಥರ ಫೇಸ್ ಇರುತ್ತೆ ರೀ, ಅದನ್ನೆಲ್ಲ ಇಟ್ಕೊಂಡು ಅಡ್ಡಾಡೋಕೆ ಆಗಂಗಿಲ್ಲ ವೆಡ್ಡಿಂಗ್ನಾಗದು. ಆಮೇಲೆ ಎನಿ ಟೈಮ್ ಮೇಕಪ್ ಮಾಡಿಕೊಂಡೇ ಇರೋಕ್ಕೂ ಆಗೋದಿಲ್ಲ ರೀ, ಕೆಲಸ ಜಾಸ್ತಿ ಇರ್ತಾವೆ, ಓಡಾಡೋದು ಇರ್ತೈತಿ. ಸೊ ಅವಾಗ ನೀವು ಹಂಗೆ ನಾರ್ಮಲಾಗೆ ಓಡಾಡ್ತಿರ್ಬೇಕು. ಸೊ ಈ ಥರ ಎನಿ ಟೈಮ್ ಮೇಕಪ್ ಮಾಡ್ಕೋತ ಕುಂದ್ರಕ್ಕೆ ಆಗಂಗಿಲ್ಲ, ಆವಾಗ ನಿಮ್ಮ ಮುಖ ಎಷ್ಟು ಅಸಹ್ಯ ಕಾಣಿಸುತ್ತೆ, ಹೌದಲ್ಲ ರೀ? ಸೊ ಹಾಗಾಗಿ ಇದನ್ನು ಯೂಸ್ ಮಾಡಿರಪ್ಪ ಅಂದ್ರೆ ನಿಮ್ಗೆ ಯಾವುದೇ ಒಂದು ಮೇಕಪ್ ಮಾಡೋ ಅವಶ್ಯಕತೆನೇ ಇಲ್ಲ ರೀ. ಸೂಪರಾಗಿರೋಂಥ ರಿಸಲ್ಟ್. ನಾ ಇದಕ್ಕೆ ಕೋಲ್ಗೇಟನ್ನು ಹಾಕ್ಕೊಂಡೇನಿ, ಬಟ್ ಕೋಲ್ಗೇಟ್ ವೈಟ್ ಅಂದನ ಬಿಳಿ ಕೋಲ್ಗೇಟೇ ಯೂಸ್ ಮಾಡಿರಿ, ಕಲರ್ದು ಯೂಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ ಇಲ್ಲಿ. ಅದನ್ನು ಸ್ವಲ್ಪ ಹಾಕ್ಕೊಂಡು ಚಲೋತ್ತಾಗಿ ಮಿಕ್ಸ್ ಮಾಡ್ಕೊಂಡೇನಿ. ಮಿಕ್ಸ್ ಮಾಡ್ಕೊಂಡು ನಾ ಇಲ್ಲಿ ಕೈಗೆ ಹಚ್ಚಿ ತೋರ್ಸಾಕತ್ತೀನಿ ಇವತ್ತು. ನನ್ನ ಕೈ ರಿಸಲ್ಟ್ ನೋಡಿರಿ. ನೀವು ಆಲ್ರೆಡಿ ಅಂತೀರಿ ಫೇಸ್ಗೆ ಹಚ್ಚಿದ್ರೆ ಅಕ್ಕ ನಿನ್ನ ಫೇಸ್ ಆಲ್ರೆಡಿ ಬೆಳ್ಳಗೈತೆ ಅಂತೇಳಿ. ಸೊ ಹಾಗಾಗಿ ಇಲ್ಲಿ ಕೈಗೆ ಹಚ್ಚಿ ತೋರ್ಸಾತೇನೆ ರೀ. ಲೈವ್ ರಿಸಲ್ಟ ನೋಡ್ಕೊಂಡ್ಬಿಡ್ರಿ, ನಿಮಗೆ ಅರ್ಥ ಆಗುತ್ತಾ, ನಾ ಹೇಳೋದೇ ಬೇಡ. ಇಲ್ಲಿ ನಾ ಇದನ್ನು ಹಚ್ಕೊಂಡು ಚಲೋತ್ನಂಗೆ ತಿಕ್ಕೊಂಡು ಒಂದು 10 ನಿಮಿಷ ಬಿಟ್ಟು ಇದನ್ನು ಒಂದು ಸ್ವಲ್ಪ ಉಗುರು ಬೆಚ್ಚ ನೀರೊಳಗೆ ಒಂದು ಪರಾತೊಳಗೆ ಹಾಕ್ಕೊಂಡು ಇದನ್ನು ಚಲೋತ್ನಂಗೆ ವಾಶ್ ಮಾಡ್ಕೊಳತ್ತೀನಿ ರೀ. ನೀವು ಸ್ವಲ್ಪ ಉಗುರು ಬೆಚ್ಚಗೆ ತೊಗೊಳ್ಳಿ, ಜಾಸ್ತಿ ಬಿಸಿನೂ ತೊಗೋಬ್ಯಾಡ್ರಿ, ಯಾಕಂದ್ರೆ ಇಲ್ಲಿ ಜಾಸ್ತಿ ಥಂಡಿ ಇರೋದ್ರಿಂದ ನಾ ಸ್ವಲ್ಪ ಉಗುರು ಬೆಚ್ಚಗೆ ನೀರು ತೊಗೊಂಡೇನಿ. ನಿಮ್ಮ ಹತ್ರ ವಾತಾವರಣ ಹೆಂಗೈತಿ ನೀವು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ರೀ ಇದು. ಇದನ್ನು ಮಲ್ಕೊಳ್ಳೋ ಟೈಮ್ನಾಗ ನೀವು ಫೇಸಿಗೆ ಹಚ್ಕೊಂಡು ಚಲೋ ತೆಂಗ ಮಸಾಜ್ ಮಾಡ್ಕೊಂಡು ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊರಿ. ನಿಮಗೆ ಆಗಿಂದಾಗ ರಿಸಲ್ಟ್ ಕಾಣಿಸ್ದೇ ಇರ್ಬೋದು, ಬಟ್ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮನ್ನೇ ನೀವು ಹೋಗಿ ಕನ್ನಡಿ ಒಳಗೆ ನೋಡ್ತಿರಲ್ಲ, ಸಖತ್ತಾಗಿರುತ್ತೆ ರಿಸಲ್ಟ್ ಸಿಗುತ್ತೆ. ಇದು ಭಂಗು ಜಾಸ್ತಿ ಐತೆ ಅನ್ನೋರು ಒಂದು 2ರಿಂದ 3 ಸರಿ ಯೂಸ್ ಮಾಡ್ಕೊಳ್ರಿ. ಇಲ್ಲಪ್ಪ ನಾರ್ಮಲ್ ಐತಿ, ಸನ್ ಟ್ಯಾನ್ ಪಿಂಪಲ್ಸ್ ಎಲ್ಲ ಹೋಗ್ಬೇಕಪ್ಪ ಅಂತಂದ್ರೆ ಒಂದು ಮಾಡ್ಕೊಳ್ರಿ ಸಾಕು. ಆಮೇಲೆ ಇದಕ್ಕೆ ನೈಟ್ ಕ್ರೀಮ್ ಹಚ್ಕೊಂಡು ಮಲ್ಕೊಂಬಿಡ್ರಿ.